ಹಾಯ್, ನಮಸ್ತೆ. ಇವತ್ತಿನ ದಿನ ಮುತ್ತೈದೆಯರಿಗೆ ದಾನವಾಗಿ ನೀಡುವಂತಹ ಅರಿಶಿನ ಕುಂಕುಮದ ಪ್ರತಿಯೊಂದು ದ್ರವ್ಯದಲ್ಲೂ ಸಹ ಏನೆಲ್ಲ ವಿಶೇಷತೆ ಇದೆ, ಪ್ರತಿಯೊಂದು ದ್ರವ್ಯಕ್ಕೂ ಸಹ ಅದರದ್ದೇ ಆದ ಮಹತ್ವವಿರುತ್ತೆ. ಅದೇನು, ಹಾಗೆ ಯಾವ ರೀತಿ ಅರಿಶಿನ ಕುಂಕುಮ ಕೊಡಬೇಕು, ಏನೆಲ್ಲ ವಸ್ತುಗಳು ಅಂದರೆ ಮಂಗಳ ದ್ರವ್ಯಗಳನ್ನ ಇಟ್ಟು ಕೊಡಬೇಕು ಅಂತ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನೀವು ಅರಿಶಿನ ಕುಂಕುಮ ಕೊಡೋದಕ್ಕಿಂತ ಮುಂಚೆ ದೇವಿ ಮುಂದೆ ಪ್ರತಿಯೊಂದು ಮಂಗಳ ದ್ರವ್ಯಗಳನ್ನ ಇಟ್ಟು ಪೂಜೆ ಮಾಡಿ ನೀವು ನಂತರ ಅರಿಶಿನ ಕುಂಕುಮನ ದಾನವಾಗಿ ನೀಡಬೇಕು. ಮೊದಲು ಒಂದು ತಟ್ಟೆಗೆ ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ನಾವು ಕೊಡುವಂತಹ ಕುಂಕುಮದಲ್ಲಿ ಲಕ್ಷ್ಮೀನಾರಾಯಣ ಇರ್ತಾರೆ, ಹಾಗೆ ನಾವು ಹಚ್ಕೊಳ್ಳುವಂತಹ ಅರಿಶಿನದಲ್ಲಿ ಪಾರ್ವತಿ ದೇವಿ ಇರ್ತಾಳೆ ಅಂತ ನಾವು ಅರಿಶಿನ ಕುಂಕುಮನ ದಾನವಾಗಿಯೂ ಹಾಗೆ ನಾವು ಸಹ ಇಟ್ಕೊಳ್ತೀವಿ. ಇನ್ನು ಮುಡಿಯೋ ಹೂವಿನಲ್ಲಿ ಶಿವ ಪಾರ್ವತಿ ಇರ್ತಾರೆ ಅನ್ನೋ ನಂಬಿಕೆ ಮೇಲೆ ಹೂವನ್ನು ಕೊಡ್ತೀವಿ. ಆದರೆ ಹೂವನ್ನು ಕೊಡಬೇಕಾದ್ರೆ ಮುಡಿಯುವಂತಹ ಹೂವನ್ನೇ ಕೊಡಬೇಕು. ಸೇವಂತಿಗೆ ಹೂವು ಅಥವಾ ಬೇರೆ ಬೇರೆ ಹೂಗಳನ್ನ ಕೊಡಬಾರ್ದು. ಮಲ್ಲಿಗೆ ಹೂವು, ಗುಲಾಬಿ ಹೂವು ಈ ರೀತಿ ಮುಡಿಯುವಂಥ ಹೂಗಳಿರಬೇಕು. ಯಾಕೆ ಅಂದರೆ ನಾವು ಕೊಡುವಂತಹ ಹೂವು ಅವ್ರ ಮುಡಿಲಿ ಇಡಬೇಕು. ಆಗ ಮಾತ್ರನೇ ನಾವು ಕೊಡುವಂತಹ ಅರಿಶಿನ ಕುಂಕುಮದ ಫಲ ಏನಿರುತ್ತೆ ಅದು ಪೂರ್ತಿಯಾಗಿ ಸಿಕ್ಕೋದು. ಇದ್ರ ಜೊತೆಗೆ ಒಂದು ಡಜನ್ ಆಗುವಷ್ಟು ಬಳೆ ಇಟ್ಕೊಂಡಿದ್ದೀನಿ. ಬಳೆ ಇಷ್ಟೇ ಅಂತ ಅಲ್ಲ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಬಳೆನ ಇಡ್ಬೋದು. ಆದರೆ 2 ಬದಲಾಗಿ 4 ಅಥವಾ 6 ಅಥವಾ 1 ಡಜನ್ ಈ ರೀತಿ ಬಳೆಗಳನ್ನ ಇಡಿ. ಇದ್ರ ಜೊತೆಗೆ ಬಳೆ ಸೈಜನ್ನು ಅಷ್ಟೇ 2 2 ಅಥವಾ 2 4 ತೊಗೊಂಡ್ರೆ ಸಾಮಾನ್ಯವಾಗಿ ಅದು ಎಲ್ಲರ ಅಳತೆಗೂ ಸಹ ಆಗುತ್ತೆ. ತುಂಬ ಚಿಕ್ಕದಾದರೂ ತುಂಬ ದೊಡ್ಡದಾದರೂ ಸಹ ಅವರು ಬಳೆಗಳನ್ನ ಹಾಕದೆ ಹಾಗೆ ಇಟ್ಬಿಡ್ತಾರೆ. ಆಗ ನಾವು ಮಾಡಿರುವಂತಹ ಪೂರ್ಣ ಫಲ ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ಆದಷ್ಟು 2 4 2 2 ಬಳೆನ ಉಪಯೋಗಿಸ್ಕೊಳ್ಳಿ. ಇನ್ನು 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆನೂ ಅಷ್ಟೇ, ನೀವು ಕುಂಕುಮಕ್ಕೆ ಅವರು ಕೊಡ್ತೀರಲ್ಲ ಆ ಕಡೆಗೆ ವೀಳ್ಯದೆಲೆನ ಮುಖ ಮಾಡಿ ಇಡಬೇಕು. ವೀಳ್ಯದೆಲೆನ ದಾನವಾಗಿ ನೀಡೋದ್ರಿಂದ ನಾವು ಮಾಡಿರುವಂತಹ ಪಾಪಕರ್ಮಗಳು ಅಲ್ಪ ಸ್ವಲ್ಪನಾದರೂ ಕಡಿಮೆ ಆಗಲಿ ಅಂತ ವೀಳ್ಯದೆಲೆನ ದಾನವಾಗಿ ಕೊಡ್ತೀವಿ. ಇನ್ನು ಅಡಿಕೆನೂ ಅಷ್ಟೇ, ನೀವು ಎಷ್ಟು ಸಂಖ್ಯೆಯಲ್ಲಿಟ್ಟು ಕೊಡ್ತೀರಾ ಅಷ್ಟು ನಿಮಗೆ ಫಲ ಸಿಗುತ್ತೆ. ಒಂದು ಅಡಿಕೆ ಇಟ್ಟುಕೊಟ್ರೆ ಲಾಭ ಸಿಗುತ್ತೆ, 3 ಅಡಿಕೆ ಇಟ್ಟುಕೊಟ್ರೆ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ. ಇನ್ನು 5 ಅಡಿಕೆ ಇಟ್ಟುಕೊಟ್ರೆ ಯಶಸ್ಸು ಆಯಸ್ಸು ಹೆಚ್ಚಾಗುತ್ತೆ ಅಂತ ಅಡಿಕೆನ ನೀವು ನಿಮಗೆ ಎಷ್ಟು ನೋಡಿಕೊಂಡು ಆ ರೀತಿಯಾಗಿ ನೀವು ಅಡಿಕೆನ ಇಡ್ಬೋದು. ಇನ್ನು ಅದಕ್ಕೆ ದಕ್ಷಿಣೆ ಇಡಬೇಕು. ದಕ್ಷಿಣೆನೂ ಅಷ್ಟೇ, ನೀವು ಎಷ್ಟಾದರೂ ಇಡ್ಬೋದು. ನಾನು 5 ರೂಪಾಯಿ ಕಾಯಿನ್ ಇಟ್ಟಿದ್ದೀನಿ. ದಕ್ಷಿಣೆ ನೀಡೋದ್ರಿಂದ ನಾವು ಕೊಡ್ತಾ ಇರುವಂತಹ ಹಣದಿಂದ ನಮಗೆ ಲಕ್ಷ್ಮೀದೇವಿ ಇನ್ನಷ್ಟು ದುಪ್ಪಟ್ಟು ಹಣ ನೀಡ್ತಾಳೆ ಅನ್ನೋ ನಂಬಿಕೆ ಮೇಲೆ ದಕ್ಷಿಣೆಯನ್ನು ಸಹ ಕೊಡ್ತೀವಿ. ಇನ್ನು 2 ಬಾಳೆಹಣ್ಣು, ಯಾವುದೇ ಕಾರಣಕ್ಕೂ ಒಂದು ಬಾಳೆಹಣ್ಣನ್ನು ಇಡಬಾರ್ದು. ಕೆಲವರು ಒಂದು ಬಾಳೆಹಣ್ಣು ಅಥವಾ ಒಂದು ಪಚ್ಚ ಬಾಳೆಹಣ್ಣನ್ನು ಇಡ್ತಾರೆ. ಯಾವಾಗಲೂ ಕುಂಕುಮಕ್ಕೆ ಏಲಕ್ಕಿ ಬಾಳೆಹಣ್ಣನ್ನೇ ಇಡಬೇಕು, ಹಾಗೆ ಜೋಡಿಯಾಗಿಯೇ ಇಡಬೇಕು. ಈಗ ತೆಂಗಿನಕಾಯಿ ಲಕ್ಷ್ಮೀ ಸ್ವರೂಪ. ಹಾಗಾಗಿ ನಾವು ಅವ್ರಿಗೆ ಲಕ್ಷ್ಮಿನ ದಾನವಾಗಿ ನೀಡಿದರೆ ಲಕ್ಷ್ಮಿ ನಮಗೆ ಸಂತೋಷಗೊಂಡು ಮತ್ತಷ್ಟು ನೀಡ್ತಾಳೆ ಅನ್ನೋ ನಂಬಿಕೆ ಮೇಲೆ ತೆಂಗಿನಕಾಯಿನ ಕೊಡ್ತೀವಿ. ಇನ್ನು ಬ್ಲೌಸ್ ಪೀಸ್ ಅಥವಾ ಸೀರೆ ಕೊಟ್ಟರು ಸಹ ನೀವು ಬ್ಲೌಸ್ ಪೀಸ್ನ ಇಟ್ಟೇ ಕೊಡಬೇಕು. ನಾವು ಉಡುವಂತಹ ವಸ್ತ್ರದಲ್ಲಿ ಸೀತಾದೇವಿ ಇರ್ತಾಳೆ ಅನ್ನೋ ನಂಬಿಕೆ ಮೇಲೆ ನಾವು ಈ ರೀತಿ ಬ್ಲೌಸ್ ಪೀಸ್ನ ಸಹ ಅರಿಶಿನ ಕುಂಕುಮದ ಜೊತೆ ದಾನವಾಗಿ ನೀಡ್ತೀವಿ. ಇದ್ರ ಜೊತೆಗೆ ಅಕ್ಕಿ ಮತ್ತು ಬೆಲ್ಲ. ಅಕ್ಕಿ ಇಷ್ಟೇ ತೊಗೋಬೇಕಂತ ಇಲ್ಲ, ನಿಮಗೆ ಎಷ್ಟು ಶಕ್ತಿ ಇರುತ್ತೆ ಅದನ್ನು ನೋಡಿಕೊಂಡು ನೀವು ಒಂದು ಕವರ್ಗೆ ಅಥವಾ ಈಗ ರಿಟರ್ನ್ ಗಿಫ್ಟ್ ಅಂತೆಲ್ಲ ಬರುತ್ತಲ್ಲ, ಆ ರೀತಿ ಬಾಕ್ಸ್ಗೆ ಹಾಕಿ ನೀವು ಅಕ್ಕಿನ ಕೊಡ್ಬೋದು. ಬೆಲ್ಲನೂ ಅಷ್ಟೇ, ನಾನಿಲ್ಲಿ ಚಿಕ್ಕ ಅಚ್ಚನ್ನು ತಗೊಂಡಿದ್ದೀನಿ. ನೀವು ದೊಡ್ಡ ಅಚ್ಚು ಅಂದರೆ ಮೀಡಿಯಮ್ ಸೈಜ್ ಅಚ್ಚು ಬರುತ್ತಲ್ಲ, ಅದನ್ನು ಸಹ ಕೊಡ್ಬೋದು. ಇದ್ರ ಜೊತೆಗೆ ಒಂದು ಹೂವು, ಅರಿಶಿನ ಕುಂಕುಮದ ಜೊತೆ ನಾವು ಹೂವನ್ನ ಇಟ್ಟು ಕೊಟ್ಟಿದ್ರು ಸಹ ಈ ಮಂಗಳ ದ್ರವ್ಯ ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬ್ಲೌಸ್ ಪೀಸ್ ಇದನ್ನೇನು ಕೊಡ್ತೀವಿ, ಇದ್ರ ಜೊತೆಗೆ ಮತ್ತೆ ಒಂದು ಹೂವನ್ನು ಇಟ್ಟೆ ದಾನವಾಗಿ ನೀಡಬೇಕು. ಇನ್ನು ಅಕ್ಕಿ ಮತ್ತು ಬೆಲ್ಲನ ಮುತ್ತೈದೆಯರಿಗೆ ದಾನವಾಗಿ ನೀಡೋದ್ರಿಂದ ಧಾನ್ಯಲಕ್ಷ್ಮಿ ತೃಪ್ತಿಗೊಂಡು ಮನೆಯಲ್ಲಿ ಸದಾ ಧನಧಾನ್ಯಗಳು ತುಂಬಿರಲಿ ಅಂತ ಆಶೀರ್ವಾದ ಮಾಡ್ತಾರೆ. ಈ ಎಲ್ಲ ಮಂಗಳ ದ್ರವ್ಯಗಳನ್ನು ಮುತ್ತೈದೆಯರಿಗೆ ಕೊಟ್ಟು ಮಾಡಿದ ನೈವೇದ್ಯವನ್ನು ಪ್ರಸಾದ ರೀತಿಯಲ್ಲಿ ನೀಡಿ ಅಕ್ಷತೆ ಕೊಟ್ಟು ಅವರಿಂದ ನೀವು ಆಶೀರ್ವಾದ ಪಡೆದರೆ ನೀವು ಮಾಡಿದ ಪೂರ್ಣ ಪೂಜಾ ಫಲ ಸಿಗುತ್ತದೆ. ಇದರಿಂದ ಅಷ್ಟಲಕ್ಷ್ಮಿಯರು ಸಂತೃಪ್ತಿಗೊಂಡು ನಿಮ್ಮ ಮನಸ್ಸಿನ ಬೇಡಿಕೆ ಸಂಕಲ್ಪನ ಈಡೇರಿಸ್ತಾರೆ ಅನ್ನೋ ನಂಬಿಕೆ ಮೇಲೆ ನಮ್ಮ ಸಂಪ್ರದಾಯದಲ್ಲಿ ಅರಿಶಿನ ಕುಂಕುಮವನ್ನು ದಾನವಾಗಿ ನೀಡ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.